ಹುಬ್ಬಳ್ಳಿ-ಧಾರವಾಡ ಲೋಕಸಭೆ ಅಖಾಡದಲ್ಲಿ ಪೈಪೋಟಿ ಜೋರಾಗಿದೆ. ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಗಳ ಅಬ್ಬರದ ಮತಯಾಚನೆ ಶುರು ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಹಾವೇರಿ ಜನತೆ ಲೋಕಸಭೆ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ? Zee Kannada News ಜೊತೆಗೆ ಅಲ್ಲಿನ ಮತದಾರರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಸರ್, ಆ್ಯಕ್ಚುಲಿ ನಾವು ಪಕ್ಕಾ ಬಿ ಜೆ ಪಿ. ನಾವು ಪ್ರಹ್ಲಾದ್ ಜೋಶಿ ಅವ್ರಿಗೆ ವೋಟ್ ಮಾಡೋದು ಸರ್. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಆಯ್ತು, ಎಲ್ಲ ಉಳ್ ಉಳ್ಕಿದ ಡೆವಲಪ್ಮೆಂಟ್ ಎಲ್ಲ ಕರೆಕ್ಟ್ ಮಾಡ್ತಾ ಇದ್ದಾರೆ ಮೋದಿ ಅವ್ರ ಕೆಲಸ. ಅದ್ರ ಸಂಬಂಧ ಅವ್ರಿಗೆ ವೋಟ್ ಮಾಡ್ತೇವೆ ನಾವು ಸರ್. ಐದು ಗ್ಯಾರಂಟಿಯಿಂದ ಯಾರಿಗೆ ಯೂಸ್ ಅಂದರೆ ಏನಕ್ಕೆ ಸರ್? ಪುಕ್ಕಟೆ ದುಡ್ಡು ಕೊಟ್ಟರೆ ಉಪಯೋಗ ಇಲ್ಲ ಸರ್. ಅದನ್ನು ಯೂಸ್ ಆಗಲ್ಲ ಸರ್ ಅದನ್ನು ಯೂಸಲ್ಲಿ. ಯಾಕಂದರೆ ಸುಮ್ಮ ಮೈಗಳ್ಳರು ಮಾಡ್ದಂಗೆ ಆಗುತ್ತೆ ಅವ್ರಿಗೆ, ಇವ್ರಿಗೆ ವೋಟರ್ಸಿಗೆ ಮೈಗಳ್ಳರು ಮಾಡ್ದಂಗೆ ಆಗುತ್ತೆ. ದುಡ್ದು ರೊಕ್ಕ ಕೊಡ್ಬೇಕು ಸರ್ ಯಾವಾಗಲೂ, ದುಡಿದ್ರೆ ಮಜಾ ಇರೋದು ಅದು. ಮೋದಿಯವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್, ಅವ್ರಿಗೆ ವೋಟ್ ಮಾಡ್ತೇವೆ ನಾವು.
ನೋಡಿರಿ, ಬೇರೆ ಪಕ್ಷ ಅಂತೂ ಬರಲಿಕ್ಕೆ ಸಾಧ್ಯ ಇಲ್ಲ. ಬಂದರು ಮತ್ತು ನಮ್ಮ ಮೋದಿಯವರು ಬರೋದು ಪಕ್ಕಾ ರೀ, ಅದಕ್ಕೇನಿಲ್ಲ. ಐದು ಗ್ಯಾರಂಟಿ ಒಳಗೆ ಏನು ಅದಕ್ಕೆ ಅರ್ಥ ಇಲ್ಲ ರೀ. ಅದು ಇನ್ನೊಂದು ದಿನಕ್ಕೆ ಭಾಳ ದಿನಕ್ಕೆ ಇರೋದಿಲ್ಲ ಅದು. ಮೋದಿ ಮೋದಿಯವರೆಲ್ಲ ನೋಡಿರಿ, ರೋಡ್ ಸರ್ ಮಾಡಿದರು, ಎಲ್ಲ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಎಲ್ಲರೂ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಂದು ರೋಡಿಂದ ಹಿಡಿದು ಒಂದು ಕುಡಿ ನೀರು ಮಟ್ಟ ಎಲ್ಲ ಮನೆ ಮನೆಗೆ ಇವತ್ತು ನೀರು ಇದು ಶೌಚಾಲಯ ಇದ್ದಿದ್ದಿಲ್ಲ, ಇವತ್ತು ಶೌಚಾಲಯ ಬಂತು. ಈಗ ನಮ್ಮ ಜಗತ್ತಿನಲ್ಲಿ ವಿಶ್ವಗುರು ಆಗುವಂಥದ್ದು ಏನು ಭಾಳ ದಿನ ಉಳಿದಿಲ್ಲ.
ಮತ್ತೊಮ್ಮೆ ಮೋದಿ. ಮೋದಿ ಇಡೀ ವಿಶ್ವಕ್ಕೆ ಮಾದರಿ ವ್ಯಕ್ತಿ. ಆಮೇಲೆ ಯಾರು ಕರಸ್ಪೆನ್ಸ್ ಇಲ್ಲ, ಪ್ರತಿಯೊಂದು ಮೋದಿ ಕಡೆಯಿಂದಲೇ ಈ ದೇಶ ಮುನ್ನುಗ್ಗಕ್ಕೆ ಸಾಧ್ಯ, ಇನ್ಯಾರ ಕೈಯಿಂದಲೂ ಆಗಲ್ಲ. ಮೋದಿ ಇರೋವರೆಗೂ ದೇಶ, ಆಮೇಲೆ ಏನು ಬೇಕಾದ್ರೂ ಆಗುತ್ತೆ. ಏನು ಪಂಚ ಗ್ಯಾರಂಟಿ ಅವು ಕೊಟ್ಟು ದೇಶ ದಿವಾಳಿ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗಲ್ಲ ಅದ್ರಾಗೆ. ಆದರೆ ಕುತ್ಕೊಂಡು ಉಣ್ಣೋರು ಜಾಸ್ತಿ ಆಗಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ. ನಾನು ನಮ್ಮ ಮನೆಗೆ ಒಂದು ರೂಪಾಯಿ ತಗೊಂತಿರಲ್ಲ, ಸುಮ್ಮನೆ ಹೆಂಡ್ತಿಗೆ ಎರಡು ಸಾವಿರ ಕೊಟ್ಟಿದ್ದಾರೆ, ಈಗ ನಮ್ಮ ಮಾತನ್ನೇ ಕೇಳಲ್ಲ ಅವರು. ದುಡ್ಡು ಬರ್ತಾವಲ್ಲ, ಅದಕ್ಕೆ ಉದ್ಯೋಗ ಮಾಡಲ್ಲ ಅಂತಾರೆ. ಉದ್ಯೋಗ ಬೇಕು ಮೇಯ್ನು, ಹುಡ್ಕೊಂಡು ಹೋಗ್ತಾರೆ ಕೆಲಸ ಬೇಕು ಅಂದರೆ. ಈಗ ದುಡ್ಡು ಬರುತ್ತೆ ಅಂದರೆ ಯಾರೂ ಹೋಗಲ್ಲ ಎಲ್ಲುವೆ. ಹಂಗಾಗಿ ಪಂಚ ಗ್ಯಾರಂಟಿಯಿಂದ ಏನೂ ಉಪಯೋಗ ಆಗಲ್ಲ, ಅದನ್ನ ನಿಲ್ಸಿದ್ರೆ ಒಳ್ಳೇದು. ಅವಾಗ ದುಡಿಯೋದು ಕಲಿತಾರೆ ಪ್ರತಿಯೊಬ್ಬರು, ಮಹಿಳೆ ಆಗಲಿ ಮಕ್ಕಳೇ ಆಗಲಿ ಯಾರೇ ಆಗಲಿ ಸ್ವಂತ ಉದ್ಯೋಗ ಮಾಡಬೇಕು, ದುಡಿಮೆ ಮಾಡಬೇಕು, ಅದು ಅದನ್ನು ಕಲಿಸ್ಬೇಕು. ಅದು ಬಿಟ್ಟು ಮೀನ ಇಡ್ ತಿನ್ನೋದು ಕಲಿಯೋದು ಲೆಕ್ಕಲ್ಲ, ಹಿಡಿಯೋದು ಕಲಿಬೇಕು. ಅವತ್ತೇ ಅವತ್ತು ಅವನು ಉದ್ಧಾರ ಆಗ್ತಾನೆ. ಅದು ಬಿಟ್ಟು ಯಾವ ಕಾರಣಕ್ಕೂ ಪಂಚ ಗ್ಯಾರಂಟಿಯಿಂದ ಏನೂ ಉಪಯೋಗ ಆಗಲ್ಲ. ಮತ್ತೊಮ್ಮೆ ಮೋದಿ, ಆಮೇಲೆ ಮತ್ತೆ ಯೋಗಿ, ಈ ದೇಶ ಕಾಪಾಡಬೇಕು ಅಂದ್ರೆ ಅವರಿಂದ ಮಾತ್ರ ಸಾಧ್ಯ. ಇನ್ನೆಲ್ಲ ಕಳ್ಳರೆ.
ಸರ್, ನಾವು ಬಿ ಜೆ ಪಿಗೆ ಮೋದಿ ಅವರಿಗೆ ಓಟ್ ಹಾಕ್ತೀವಿ. ಬಿ ಜೆ ಪಿ ಅಂದರೆ ಈಗೆಲ್ಲ ಅಭಿವೃದ್ಧಿ ಮಾಡಿ ಆಗಿದೆಯಲ್ಲ ಪೂರ ಧಾರವಾಡ ಹುಬ್ಳಿ ಪೂರ ಎಲ್ಲ ಫ್ಲೈಓವರ್ ಮಾಡ್ಲಿಕತ್ತಾರ, ಎಲ್ಲ ಮಾಡ್ಲಿಕತ್ತಾರ. ಆಮ್ಯಾಗ ಒಟ್ಟು ಬಿ ಜೆ ಪಿಗೆ ನಾವು ಓಟ್ ಹಾಕೋದು.
ಕಾಂಗ್ರೆಸ್ ಅವರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಕೆಲವೊಬ್ಬರಿಗೆ ಬರ್ತಾ ಇದ್ದಾವೆ, ಇನ್ನು ಕೆಲವೊಬ್ರಿಗೆ ಬರ್ತಾ ಇಲ್ಲ. ಈಗ ಪ್ರೆಸೆಂಟ್ಲಿ ನಮಗೆ ನೋಡ್ರಿ, ಒಂದು ಎರಡು ತಿಂಗಳಷ್ಟೇ ಬಂದು ಹೊಳ್ಳಿ ಬರಲೇನೇ ಇಲ್ಲ. ಫ್ರೀ ಕರೆಂಟ್ ಅಂದರು ಕೆಲವೊಂದು ಸಲ ಒಂದು ತಿಂಗಳು ಬಂತು, ಒಂದು ತಿಂಗಳು ಬರಲಿಲ್ಲ. ಹೀಗಾಗಿ ನಾವು ಬಿ ಜೆ ಪಿಗೆ ನಾವು vote.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.